ಭವಂತು ಸುಖಿನ ಇಂದು ಶ್ರೀ ಕ್ರೋಧಿ ನಾಮ ಸಮಸ್ಯೆ ಉತ್ತರಾಯಣೆ ಫಾಲ್ಗುಣ ಮಾಸಿ ಕೃಷ್ಣ ಪಕ್ಷಿ ಇಂದು ಚತುರ್ದಶಿ ಶುಕ್ರವಾರ ಮತ್ತು ಇವತ್ತು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಇಂದು ಧನಿಷ್ಠ ನಕ್ಷ ಪೂರ್ವ ಭಾದ್ರ ನಕ್ಷತ್ರ ಇಂದಿನ ಭವಿಷ್ಯವನ್ನ ನೋಡೋಣ ಇಂದು ಮೇಷ ಮಿಥುನ ಸಿಂಹ ಹಾಗೂ ಧನು ರಾಶಿಗಳಿಗೆ ಇವತ್ತು ನಾವು ವಿಷಮ ಫಲವನ್ನ ಹೇಳ್ತಾ ಇದ್ದೇವೆ ಇದರ ಅರ್ಥ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಬರೋದಿಲ್ಲ ಕೆಲಸ ಮುಂದೆನೆ ಹೋಗೋದಿಲ್ಲ ಅರ್ಥ ಏನು ಅಂತಂದ್ರೆ ನಿಮಗೆ ನಿಮ್ಮ ಭಾವಕತೆ ಎಷ್ಟು ಹೆಚ್ಚಾಗಿರುತ್ತೆ ಅಂದ್ರೆ ನಿಮಗೆ ಕೆಲಸ ಮಾಡ್ಲಿಕ್ಕೆ ಇವತ್ತು ಮನಸ್ಸೇ ಇರುವುದಿಲ್ಲ ಆದ್ದರಿಂದ ಹೇಗಾದ್ರೂ ಮಾಡಿ ಏನಾದ್ರೂ ಮಾಡಿ ಆಫೀಸ್ಗೆ ಜಸ್ಟ್ ಹೋಗಲೇಬೇಕಲ್ಲ ಅಂತ ಹೋಗಿ ಬಂದರೆ ಸಾಕು ಅಂತ ಅನಿಸೋ ರೀತಿಯಲ್ಲಿ ಇರುತ್ತೆ ಮನೆಯಲ್ಲಿದ್ರೂ ಕೂಡ ಬಹಳನೇ ಕ್ಲೇಶಕರವಾದಂತಹ ಮನಸ್ಸಿಗೆ ಯೋಚನೆಗಳು ಬರ್ತಾ ಇರುತ್ತೆ ಎಂದರೆ ಇತವರ ಜೊತೆ ಮಾತಾಡ್ಲಿಕ್ಕೂ ನಿಮಗೆ ಮೂಡ್ ಇರುವುದಿಲ್ಲ ಆದ್ದರಿಂದ ಮುಖ್ಯ ನಿರ್ಧಾರಗಳಂತೂ ಬೆಳೆ ನಿಮ್ಮ ಮುಖ್ಯವಾದಂತಹ ಬಾಂಧವ್ಯಗಳಲ್ಲಿ ಸ್ವಲ್ಪ ತೊಂದರೆ ಇದೆ ಭಾವನೆಗೆ ನೀವು ಇವತ್ತು ಸಿಲುಕಿಸ್ತೀರಿ ಮತ್ತೆ ವೃಷಭ ಕನ್ಯಾ ತುಲ ಹಾಗೂ ಮಕರ ಮತ್ತು ಮೀನರಾಶಿಗಳಿಗೆ ಇಂದು ಉತ್ತಮ ಫಲ ಇದರ ಅರ್ಥ ಮನಸ್ಸಿಗೆ ನೆಮ್ಮದಿ ಬೇರೆಯವರಿಗೆ ಮಾರ್ಗದರ್ಶನ ಮಾಡುವಷ್ಟು ನಿಮಗೆ ಒಂದು ಕ್ಲಾರಿಟಿ ಅಥವಾ ಎಲ್ಲ ವಿಷಯದಂದು ನಿಮಗೆ ಸರಿಯಾಗಿ ಮುಂದೇನು ಮಾಡಬೇಕು ಅನ್ನೋ ಮಾರ್ಗದರ್ಶನ ಇವತ್ತು ಇರುತ್ತೆ ಯಾವುದೇ ಗೊಂದಲ ಇರೋದಿಲ್ಲ ಕಾರ್ಯಕ್ಷೇತ್ರದಲ್ಲಿ ಮುನ್ನುಗ್ಗಿ ನೀವು ಯಶಸ್ಸನ್ನ ಸಾಧಿಸಬಹುದು ಆದರೂ ಕೂಡ ಸ್ವಲ್ಪ ಅತಿ ಆತ್ಮವಿಶ್ವಾಸ ಬೇಡ ತನ್ಪಾಡಿಗೆ ತಾನೇ ಕೆಲಸಗಳು ನಡೆದುಕೊಂಡು ಹೋಗುತ್ತೆ ಮತ್ತೆ ಕರ್ಕ ವೃಶ್ಚಿಕ ಹಾಗೂ ಕುಂಭ ಈ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನ ಹೇಳ್ತಾ ಇದ್ದೇವೆ ಮಿಶ್ರ ಫಲ ಹೇಳ್ತಾ ಇದ್ದೇವೆ ಇದರ ಅರ್ಥ ಏನು ಅಂತಂದ್ರೆ ಎಲ್ಲದನ್ನು ಬಹಳನೇ ಒಳ್ಳೆಯದು ಅಂತ ಅಂದ್ಕೊಳ್ಳೋಕ್ಕೆ ಆಗೋದಿಲ್ಲ ಏನಾದರೂ ಮನಸ್ಸಿಗೆ ತೊಂದರೆ ಹಿಂದೆ ಎರಡು ದಿನಗಳಿಂದ ಇದ್ದರೆ ಅದು ಸ್ವಲ್ಪ ಇವತ್ತು ಕಡಿಮೆ ಆಗಬಹುದು ಆದರೆ ಇವತ್ತು ಇದ್ದಕ್ಕಿದ್ದಂತೆ ಏನೋ ದೊಡ್ಡ ಒಳ್ಳೆಯದು ಆಗೋದಕ್ಕೆ ಅಷ್ಟೊಂದು ಸಾಧ್ಯತೆ ಇರೋದಿಲ್ಲ ಅಮಾವಾಸ್ಯೆ ಬೇರೆ ಬರ್ತಾ ಇದೆ ಆದ್ದರಿಂದ ಎಲ್ಲರೂ ಕೂಡ ಮನಸ್ಸಿಗೆ ನೀವು ನೆಮ್ಮದಿಯನ್ನು ತಂದುಕೊಂಡು ಸರಿಯಾದ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿಕೊಳ್ಳಿ ಪುನಃ ನಾನು ನಾಳೆ ನಿಮ್ಮ ಎದುರಿಗೆ ಬರ್ತೇನೆ ನಿಮ್ಮ ಭವಿಷ್ಯದೊಂದಿಗೆ ಅಲ್ಲಿವರೆಗೂ ಗೀತಾ ಶ್ಲೋಕಗಳನ್ನು ನಿಧನ ಮಾಡಿ ಸರ್ವರಿಗೂ ಶುಭಮಸ್ತು ಶ್ರೀಕೃಷ್ಣ ವಿಜಯ